ಖ್ಯಾತ ಖ್ಯಾತನಾಮರಾದ ಸದ್ಗುರುಗಳಾದ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನು ಸ್ಮರಿಸಿಕೊಂಡು ಎನ್ನ ಅಂತರಂಗದ ಶಕ್ತಿ ಹೃದಯಗಳ ಪರಮ ಪೂಜರ ಪಾದಕಮಲಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ ನಮ್ಮ ಶ್ರೀಮಠಕ್ಕೆ ಈ ನಾಡ್ ಕಂಡವರು ರಾಷ್ಟ್ರ ಕಂಡವರು ಅನೇಕರು ಇಲ್ಲೆಲ್ಲ ಬಂದಿದ್ದಾರೆ ಆದ್ರೆ ಬಹುತೇಕ ನನ್ನ ಜೀವನದಲ್ಲಿ ಈ ರೀತಿ ಇಡೀ ಜಾನಪದ ಅಕಾಡೆಮಿನೇ ಇಡೀ ಕನ್ನಡ ಸಂಸ್ಕೃತಿ ಇಲಾಖೆನೇ ಎಲ್ಲ ಅಧ್ಯಕ್ಷರು ಸದಸ್ಯರು ಕೂಡ್ಕೊಂಡು ಬಂದಿದ್ದರು ಅಧಿಕಾರಿಗಳು ಕೂಡ ಇದ್ದಾರೆ ಅದು ಬಹುತೇಕ ನನ್ನ ಜೀವನದಲ್ಲಿ ಈ ರೀತಿ ಬಂದಿದ್ದವ್ರು ಯಾರಾದರೂ ಇದ್ರೆ ಅದು ಜಾನಪದ ಅಕಾಡೆಮಿ ಸದಸ್ಯರು ಅಧ್ಯಕ್ಷರು ಅದು ನಮ್ಮ ಸೋನರ ಅಣ್ಣವರಿಗೆ ಮತ್ತು ಅಧ್ಯಕ್ಷರಾಗಿರ್ತಕ್ಕಂಥ ಹೊಲ್ಲಳಿ ಶಿವಪ್ರಸಾದ್ ಅವರಿಗೆ ಹಾಗೂ ಅವರ ಸುಪುತ್ರರಾಗಿರ್ತಕ್ಕಂಥ ನನಗೆ ಅತ್ಯಂತ ಪ್ರಸಾದ್ ಎಲ್ಲ ಪ್ರಸಾದ್ಗಳೇ ಅವರು ಭಾಳ ಜನ ನಮ್ಮ ಜೊತೆ ಆತ್ಮೀಯತೆ ಪ್ರೀತಿ ಭಕ್ತಿ ಸಂಬಂಧಗಳು ಇವೆ ಬೀದರ್ ಬಂದ ತಕ್ಷಣ ನನ್ನ ಜೊತೆ ಮಾತಾಡಿ ಒಂದು ಹೃದಯಕ್ಕೆ ಒಂದು ಪೂರ್ತಿ ಟಚ್ ಆಗಂಗೆ ಒಂದು ಮತ್ತಿಷ್ಟು ಮನಸ್ಗಳು ಕೂಡಂಗ ಮಾಡಿದವರು ಅದು ಸೂರ್ಯಪ್ರಸಾದ್ ಇದಕ್ಕೆಲ್ಲ ಒಂದು ತಾಯಿ ಬೇರೆ ಅಂದರೆ ಸೂರ್ಯಪ್ರಸಾದ್ ಅವರು ನೆನಪಿಟ್ಟು ನಮ್ಮನ್ನ ಮಾತಾಡಿ ನಾವು ಅವರು ಬೆಂಗಳೂರದಲ್ಲಿ ಹಾ ಸಿರಿಸಲೇ ಸಾರಂಗ ಮಠದಲ್ಲಿ ಹೋದ ಸರ್ತಿ ಸುಲ್ಪಲ್ ಜಗತ್ರು ಸಾರಂಗದ ಜಗತ್ತುಗಳು ನಮ್ಮ ಕರೆದಿಯಲ್ಲೆಲ್ಲ ನಿಡಮಾಮಿಡಿ ಅವರು ಹೌದು ನಿಡಮಾಮಿಡಿ ಅವರು ನಾವೆಲ್ಲ ಇದ್ದೀವಿ ಆ ಸಂದರ್ಭದಾಗ ಅಲ್ಲಿ ಅವರಿಗೂ ನಮಗೂ ಅಲ್ಲಿ ಭೇಟಿ ಆಗಿತ್ತು ಅದನ್ನು ನೆನಪಿಟ್ಟುಕೊಂಡು ಈ ಭಾಗಕ್ಕೆ ಬಂದ ತಕ್ಷಣ ನಮ್ಮಲ್ಲೇ ನೆನೆಸ್ಕೊಂಡು ಇದಕ್ಕೆಲ್ಲ ಕಾರಣವೇ ಸೂರ್ಯಪ್ರಸಾದ ಮತ್ತು ವಿಶೇಷವಾಗಿ ನಮ್ಮ ಸೋನಾರಿಯವರು ಬಗ್ಗೆ ಹೇಳಬೇಕಂದ್ರೆ ಈ ಭಾಗದಾಗ ಕಲೆ ಉಳಿದಂದ್ರೆ ಅತ್ಯಂತ ಬಡು ಜನರಿಗೆ ಅಂದ್ರ ತುಳಿತಕ್ಕೆ ಕೊಳಗಾದವರು ಬುಡುಕಟ್ಟು ಜನರಿಗೆ ಒಂದು ಜನಪದ ಕಲೆ ಈಗ ಇದೆ ಅಂದ್ರೆ ಅದಕ್ಕೆ ಮೂಲ ಕಾರಣಕರ್ತಾರೆ ನಮ್ಮ ವಿಜಯಕುಮಾರ್ ಸೋನಾರಿ ಎಲ್ಲ ವಿಶೇಷ ನಾವು ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿಗಳನ್ನು ಯಾರಿಗೆ ಕೊಡಬೇಕು ಅಂತಂತಂದಾಗ ಸೋನಾರಿಯವ್ರ ಹೆಸರು ಕಳಿಸೋದೆ ಯಾರು ಜನರ ಹೃದಯದಾಗ ಬಡವ್ರ ಬಳಿ ಯಾರು ಇರ್ತಾರೆ ಅಂಥವ್ರ ಹೆಸರನ್ನೇ ಸೂಚಿಸೋರೇ ನಮ್ಮ ಸೋನಾರಿಯವರು ಹೀಗಾಗಿ ಈ ಸರ್ತಿ ನಮ್ಮೆಲ್ಲ ಕಲಾವಳಗಕ್ಕೆ ಎರಡು ವರ್ಷದ ಮೂರು ಮತ್ತು ಇಪ್ಪತ್ತನಾಲ್ಕು ಎರಡು ವರ್ಷದ ಪ್ರಶಸ್ತಿಗಳನ್ನು ಬಹುತೇಕ ನಾವೆಲ್ಲ ಬೆಂಗಳೂರದಲ್ಲೇ ಪ್ರಶಸ್ತಿ ತಕೊಂಬೋದು ನೋಡಿದ್ದೀವಿ ಆದರೆ ನನ್ನ ಜೀವನದಾಗ ಇದೇ ಮೊದಲನೇ ಸರ್ತಿ ಬೆಂಗಳೂರು ಬಿಟ್ಟು ಬೀದರ್ದಾಗ ಕೊಟ್ಟಿದ್ದು ಇದೇ ಮೊದಲನೇ ಸರ್ತಿ ಏನೋ ಅದಕ್ಕೆಲ್ಲ ರಾಜ್ಯ ಅಧ್ಯಕ್ಷರಿಗೆ ಅದು ಸಲ್ತದೆ ನಮ್ಮ ಜನಾಂಗ ನಮ್ಮ ನಮ್ಮ ಭಾಗದವ್ರಿಗೆ ಅದು ಗುರುತಿಸಿ ಅವ್ರಿಗೆ ಹೋಗೋದು ಬರೋದು ಯಾಕಂದ್ರೆ ಒಂದು ದಿನ ದೊಡ್ಡ ಪನಿಷ್ಮೆಂಟ್ ಅದು ಹೋಗೋದು ಅಂತಂದ್ರೆ ಅವರೆಲ್ಲ ವಯಸ್ಸಾದವರು ಅಂಥವ್ರಿಗೆ ಇದೇ ಬೀದರ್ದಲ್ಲಿ ಚೆನ್ನಿಸೋ ಪಟ್ಟದ್ದೇವರು ರಂಗಮಂದಿರದಲ್ಲಿ ನೀಡಿದ್ದು ನಾನು ಕೇಳಿ ಭಾಳ ಪಡ್ತೀನಿ ಇವತ್ತು ವಿಜಯವಾಣಿಯಲ್ಲೂ ಒಳ್ಳೆಯ ಸುದ್ದಿ ಆಗಿದೆ ಮತ್ತು ನಿನ್ನೆ ನಮ್ಮ ಮಟ್ಟದ ವ್ಯವಸ್ಥಾಪಕರು ಕೂಡ ಅಲ್ಲಿಗೆ ಬಂದಿದ್ರು ಅವ್ರ ಊರವರೆಲ್ಲ ನಮ್ಮ ಶಿವನಾಥ್ ಸರ್ ಅಂತ ಅಂತವರು ಚಾಂಬಾಳ್ದವ್ರು ಊರವ್ರೆಲ್ಲರಿಗೆ ಅಲ್ಲಿ ಪ್ರಶಸ್ತಿ ನೀವು ಕೊಟ್ಟಿದ್ರಿ ಒಟ್ಟಾರೆ ಇದು ಇದು ಜನರ ಯಾವ ವಿಶ್ವವಿದ್ಯಾಲಯ ಯಾವುದೇ ಒಂದು ಇದರಲ್ಲಿ ಕಲ್ತಿದ್ದಲ್ಲ ಇದು ಜನರ ಬಾಯಿಂದ ಬಾಯಿಗೆ ಬಂದಿರತಕ್ಕಂಥದೇ ಇದು ಜಾನಪದ ಇಂಥ ಒಂದು ಇದನ್ನು ನಮ್ಮ ಭಾಗದ ಜನರಿಗೆ ಇದೆಲ್ಲ ಗುರುತಿಸಿ ಪ್ರಶಸ್ತಿ ಆಯ್ಕೆ ಮಾಡಿ ಪ್ರಶಸ್ತಿ ನಿನ್ನ ಸಂಭ್ರಮನೆ ಭಾಳ ವಿಶೇಷ ಕಾರ್ಯಕ್ರಮ ಆ ಇದರಲ್ಲಿ ಇವತ್ತು ಭಾಲ್ಕಿ ಮಟ್ಟಕ್ಕೆ ಬಂದಿದ್ದು ಮತ್ತಿಷ್ಟು ನನಗೆ ಎಷ್ಟು ಖುಷಿಯಾಗಿದೆ ಅದು ಕಾರ್ಯಕ್ರಮ ಮಾಡಿದ್ದು ಒಂದು ಇದ್ದಂಗೆ ಭಾಲ್ಕಿ ಮಟ್ಟಕ್ಕೆ ಬಂದಿದ್ದು ಉಂಗುರ ಮೇಲೆ ಹಳೆ ಇಟ್ಟಿನ ಆ ಒಂದು ಇಲ್ಲಿ ಅವೆಲ್ಲರೂ ತುಂಬಾ ಸಂತೋಷ ಆಗಿದೆ ಅಂತಕ್ಕಂಥ ಮಾತನ್ನು ತಿಳಿಸಿ ಮತ್ತೊಮ್ಮೆ ಇದು ಜೀವನ್ ಅಂತಕ್ಕಂಥದ್ದು ಭಗವಂತ ಕೊಟ್ಟಂತ ಅದ್ಭುತ ಕಾಣಿಕೆ ಇದೆ ಇದನ್ನ ದೇವ್ರ ಮೆಚ್ಚಂಗ್ ಬದುಕಬೇಕು ದೇವ್ರು ಎದಕ್ಕೆ ಮೆಚ್ತನ ಬಹಳ ಜನ ತಿಳ್ಕೊಂಡಿರ್ಬೇಕು ಗುಡಿ ಗುಂಡಾರ್ ದೇಗುಲ ಏನೇನೋ ಒಂದು ತಿಳ್ಕೊಂಡಿರ್ಬೇಕು ಆದ್ರೆ ನಡೆ ನುಡಿ ಆಚಾರ ವಿಚಾರ ಎಲ್ಲ ಚಲೋ ಇರ್ತದೆ ಅದಕ್ಕೆ ದೇವರು ಮೆಚ್ಚಿಕೊತಾರೆ ಯಾಕಂದ್ರೆ ಸತ್ಯಕ್ಕ ತಾಯಿಯವರಂತ ಹನ್ನೆರಡನೇ ಶತಮಾನದಾಗ ಕಸ ಗೂಡಿಸ್ತಕ್ಕಂಥ ಅವರು ನಿಜವಾದ ಪೂಜೆ ಯಾವುದು ನಿಜವಾದ ನಿಯಮಗಳು ಯಾವುದು ಆ ವಚನಗಳಲ್ಲಿ ಅವ್ರು ಹೇಳ್ತಾರೆ ನಮ್ಮ ನಡೆ ನಮ್ಮ ನುಡಿ ನಮ್ಮ ವ್ಯಕ್ತಿತ್ವನೇ ಚೆನ್ನಾಗಿದ್ರೆ ದೇವರು ಮೆಚ್ಚಿಕೊತಾರೆ ಆ ಒಂದು ಆ ನಡವಳಿಕೆನೇ ಎಲ್ಲಕ್ಕಿಂತ ದೊಡ್ಡದು ಯಾಕಂದ್ರೆ ಇದು ಯಾರೂ ಇಲ್ಲಿ ಖಾಯಂ ಇರೋರು ಇಲ್ಲ ಇರಸ್ತನ ಒಳ್ಳೇದು ಒಳ್ಳೆಯದು ಒಳ್ಳೇದು ಮಾಡಿ ಇಲ್ಲದ ಖಾಯಂ ನಮ್ಮೆಲ್ಲರದ ಇಲ್ಲದ ಅಲ್ಲೇ ಹೋಗತ್ತದ ಆದರೆ ಇರಸ್ತನ ಒಳ್ಳೇದು ಮಾಡೋದು ಒಬ್ಬರು ಯಾರೋ ಬಂದು ಕೇಳಿದ್ರು ದೇವರು ಬಂದು ಕೇಳ್ದಾರೆ ನಿಂಗೆ ಏನು ಹೊರಬೇಕು ಹಾಗೆಲ್ಲ ಜನಗಳು ಸೇರಿದ್ರು ಅವರು ವರ ಏನು ಬೇಕು ಅಂದು ಇಷ್ಟೆಲ್ಲ ಕೊಟ್ಟಿದ್ದು ಭಗವಂತನೇ ಮಸ್ತ್ ಮಸ್ತ್ ಇದ್ದೀವಿ ಒಬ್ಬ ತಾಯಿ ಅಂದಳು ನಾನೇ ನಿನಗೆ ಕಾಣಿಕೆ ಕೊಡಬೇಕಲ್ಲತ್ತೀನಿ ಮತ್ತೊಬ್ಬಕ್ಕಿ ತಾಯಿ ಎದ್ ನಿಂತಳಂತೆ ಸಂಪತ್ತು ಕೊಡ್ಬೇಕಲ್ಲತ್ತೀನಿ ಮತ್ತೊಬ್ಬಕ್ಕಿ ಎದ್ದು ನಾನು ನಿನಗೆ ಅಭಿಷೇಕ ಮಾಡಬೇಕಲ್ಲತ್ತೀನಿ ಆಗ ಅಂದ ಅಂತ ಓ ಮಹಾಜನಗಳೇ ಓ ಮಹಾಜನತೆಗಳೇ ನೀವೇನು ನನಗೆ ಕಾಣಿಕೆ ಕೊಡಬೇಕಲ್ಲತ್ತೀರಿ ನಾ ಕೇಳಿದ್ದು ಕೊಡ್ತೀರಿ ನೀವು ಅಯ್ಯೋ ನೀವೇನು ಕೇಳ್ತೀರಿ ಎಲ್ಲವೂ ನಿನ್ನದೇ ಎಲ್ಲವೂ ನಿನ್ನದೇ ನೀ ಕೊಡ್ತಿದ್ದೆ ನಿಂಗೆ ಏನದ ನಾ ಕೇಳಿದ್ದೇ ಕೊಡ್ಬೇಕು ಹೋ ನಾ ನೀವು ಕೇಳಿದ್ದೇ ಕೊಡ್ತೀವಿ ಎಲ್ಲರೂ ಒಂದೇ ಧ್ವನಿದಿಂದ ಹೇಳಿದ್ರು ಲಕ್ಷ ಲಕ್ಷ ಜನ ಸೇರಿದ್ದು ಅವಾಗ ಭಗವಂತಂದ ನಿಮ್ಮದು ಹಣ ಬೇಡ ನಿಮ್ಮ ಸಂಪತ್ತು ಬೇಡ ನಿಮ್ಮ ಅಭಿಷೇಕ ಬೇಡ ಮತ್ತು ಏನು ಬೇಕು ಗುರುವೆ ಏನಿಲ್ಲ ನಾನೇನು ಸೃಷ್ಟಿ ಮಾಡಿದ್ದಾನೆ ಈ ಭೂಮಂಡಲ ಕೆಡಿಸಲ್ದಂಗೆ ನಿಮ್ಮ ಶರೀರ ಕೆಡಿಸ್ಕೊಂಬಲ್ದಂಗೆ ಮತ್ತೊಬ್ಬರಿಗೆ ಕಣ್ಣೀರು ತರ್ಸಲ್ದಂಗೆ ಬದುಕ್ತಿರಲ್ಲ ಅದೇ ನಾನು ದೊಡ್ಡ ಕಾಣಿಕೆ ಅಲ್ತಕ್ಕಂಥ ಭಗವಂತ ಹೇಳ್ದ ಅಂದ್ರೆ ಈ ಭೂಮಂಡಲ ಎಷ್ಟು ಚಲೋ ಅದ ಸ್ವಲ್ಪ ಕಾಳು ಹಾಕಿದ್ರೆ ಮಸ್ತ್ ಫಲ ಕೊಡ್ತದೆ ಏನಿದು ಈ ಪಂಚೇಂದ್ರ ತಯಾರಾಗದ ಮಣ್ಣಿನಿಂದ ಎಲ್ಲವೂ ಮಣ್ಣಿನಿಂದ ತಯಾರಾಗ್ತದೆ ಈ ಹೂ ಈ ಹಣ್ಣು ಕಾಯಿ ಎಲ್ಲವೂ ತಯಾರಾಗಿಂದನೇ ಈ ಮಣ್ಣು ಕೆಡಿಸಬೇಡ ಯಾಕೆ ಇದು ಮಣ್ಣ ಅಲ್ಲ ಇದು ಚಿನ್ನ ಅಲ್ಲ ಇದು ಇದು ಬಹಳ ಮಣ್ಣಿನಾಗ ಹುಟ್ಟಿ ಮಣ್ಣಿನಾಗ ಮಣ್ಣಾಗೆ ಹೋಗತದ ಇದು ಕೆಡಿಸಬೇಡ ಮಹಾಜನ ತೆಂಗ್ರಿಗೆ ಶರೀರ ಕೆಡಿಸ್ಕೋಬೇಡ ಯಾಕಂದ್ರೆ ಇದು ದೇವ್ರು ಕೊಟ್ಟಂತ ಅದ್ಭುತ ಕಾಣಿಕೆ ಎದೆ ಗುಡಿ ಗುಂಡಾರ ನಂದರು ಬಸವಣ್ಣ ಏನಂದ್ರು ದೇಹವೇ ದೇಗುಲ ಅಂತ ಕರ್ಮ ಅಂದ್ರೆ ಇದು ಶರೀರ ಇವತ್ತು ಇದೇ ಶರೀರದಿಂದ ಎಂತೆಂತ ಸಾಧನೆಗಳಾಗಿವೆ ಇದೇ ಕೈದಿಂದ ಶಿಲ್ಪಿ ಶಿಲ್ಪಿಕಾರರು ಎಷ್ಟ್ ಚಲೋ ಚಲೋ ಮೂರ್ತಿಗಳ ತಯಾರು ಮಾಡ್ಯಾರ ಎಷ್ಟು ಪ್ರವಾಸಿ ತಾಣಗಳು ಇವತ್ತು ಇಷ್ಟು ಹೊಸ ಟೆಕ್ನಾಲಜಿ ಬಂದ್ಯಾರ ಆದ್ರೆ ಇವತ್ತಿನಕ್ಕಿಂತ ಹಿಂದೆ ಹಿಂದ ಏನೂ ಕಾಲೇಜು ಶಾಲಿ ವಿಶ್ವವಿದ್ಯಾಲಯದಾಗ ಓದಂದ್ರು ಕೂಡ ಎಷ್ಟು ಚಲೋ ಮೂರ್ತಿಗಳು ಮಾಡ್ಯಾರ ಎಷ್ಟು ಚಲೋ ಅವು ಕಲ್ಲುಗಳೆಲ್ಲ ಕೆತ್ತಾರ ಅದು ನೋಡ್ಲಿಕ್ಕೆ ಪ್ರಪಂಚ ಜನ ಈ ಬಾದಾಮಿ ಐಹೊಳೆ ಪಟ್ಟದ ಕಲ್ಲು ಹಂಪಿ ಇದೇ ಕೈದಿ ಎರಡೂ ಕಣ್ಣಿಲ್ಲ ಲಕ್ಷ ಲಕ್ಷ ಜನರಿಗೆ ಸಂಗೀತಗಾರರನ್ನ ನಿರ್ಮಾಣ ಮಾಡ್ಯಾರ ಪಂಚಾಕ್ಷರಿ ಗವಾಯಿಗಳು ಪುಟ್ಟರಾಜ್ ಒಬ್ಬ ತಾಯಿಗೆ ನಿನಗೆ ಮಕ್ಕಳಿಲ್ಲ ಬರಬೇಡ ಬರಬೇಡಂತ ಜನ ಮಾತಾಡ್ತಿದ್ರು ಒಳ್ಳೆ ಕಾರ್ಯದಾಗ ನೀ ಅಂತಿದ್ರು ಆ ತಾಯಿ ಅಂದಳು ಈ ದೇವ್ರು ಕೊಟ್ಟನು ಇದು ಅದ್ಭುತ ಶರೀರ ಅದ ನನಗೆ ಮಕ್ಕಳು ಇಲ್ಲ ಅಂದಿರಲ್ಲ ಅಂತ ಒಂದು ಹತ್ತು ವರ್ಷ ತಪಸ್ಸು ಮಾಡಿದಳು ಹತ್ತು ವರ್ಷ ತಪಸ್ಸು ಮಾಡಿ ಆ ಹೈವೇ ಮೇಲೆ ಸಾವಿರ ಗಿಡ ನೆಟ್ಸ್ದಳು ಬರ್ರಿ ನನ್ನ ಮಕ್ಕಳು ಎಷ್ಟೋ ತೋರಿಸ್ತೀನಿ ಸಾವಿರ ಗಿಡ ನೆಟ್ಸಿರ್ತಕ್ಕಂಥ ಸಾಲು ಮರ ಕೇಳಿದ್ರು ಇವೇ ನನ್ನ ಮಕ್ಕಳು ಅಂತಕ್ಕಂಥ ಹೇಳಿದ ತಾಯಿ ಸಾಲು ಮರ ತಿಮ್ಮ ಈ ಶರೀರು ಎಷ್ಟು ಅಸಲಿಕೆ ಬಸವಣ್ಣವ್ರು ದೇಹವೇ ದೇವಲ್ಲ ಅಂತ ಕರೀಬೇಕು ಅಂದ್ರೆ ಇದಕ್ಕೆ ನಾವು ಕೀಳಿರ್ಮೆ ಅಂತ ಮಾಡ್ಕೋಬಾರ್ದು ಇದ್ರಾಗೆ ಎಲ್ಲ ಅದ ನನಗೆ ಏನು ಕೊಟ್ಟಿ ಅನ್ನೋದಕ್ಕಿಂತ ಈ ಶರೀರ ಕೊಟ್ಟನಲ್ಲ ಭಗವಂತ ಇದ್ರ ಮುಂದೆ ನಾವು ಏನು ಬೇಕು ಅದು ಸಾಧಿಸ್ಬೋದು ಬಂಜಿ ಇದ್ದೋರು ಮಕ್ಕಳು ಇಲ್ದೋರು ಸಾಧಿಸಿದ್ರು ಕಣ್ಣಿಲ್ಲದೋರು ಸಾಧಿಸಿದ್ರು ಕೈ ಇಲ್ದೋರು ಕಾಲಿಲ್ಲವ್ರು ಈ ಶರೀರನೇ ಅಷ್ಟು ಅದ ಒಳ್ಳೇದು ಒಳ್ಳೇದು ಹೋದ್ರು ಅವೆಲ್ಲ ಸಾಧ್ಯ ಆಗ್ತವ ಮತ್ತೊಂದು ಹೇಳಿದ್ರು ಮತ್ತೊಬ್ಬರಿಗೆ ಕಣ್ಣೀರು ತರಿಸಿದ ಒಬ್ಬರ ಮನವನ್ನು ವಹಿಸಿ ಒಬ್ಬರ ಮನೆಯ ಘಾತವ ಮಾಡಿ ಗಂಗೆಯಲ್ಲಿ ಮುಳುಗಿದಳು ಚಂದ್ರನ ಕಳಂಕ ಬಿಡದಂತಾಯಿತ ಅದು ಕಾರಣ ಒಬ್ಬರ ಮನವ ಓಯಿಸದವನೇ ಒಬ್ಬರ ಮನೆಯ ಘಾತವ ಮಾಡದವನೇ ಪರಮ ಪಾವನ ನೋಡ ಕಪಿಲ ಸಿದ್ಧ ಮಲ್ಲಿಕಾಚ ಶಿವಯೋಗಿ ಸಿದ್ದರಾಮೇಶ್ವರ್ ಅವ್ರು ಹೇಳ್ತಾರೆ ನೀವು ಎಲ್ಲರೂ ದೇವರಾಗಬಹುದು ಮತ್ತೊಬ್ಬರ ಮತ್ತೊಬ್ಬರು ಮನಸ್ಕರಿಸ್ಬೇಡ ಮತ್ತೊಬ್ಬರ ಮನೆ ಹೊಡಿಬ್ಯಾಡ್ ಮತ್ತೊಬ್ಬರು ಮತ್ತೊಬ್ಬರನ್ನ ಹಾಳು ಮಾಡಬೇಡ ಯಾರು ಆ ಅವು ಬಿಟ್ಕೊಟ್ಟು ನಡೀತಾರೋ ಒಳ್ಳೆ ರೀತಿಯಿಂದ ನಡೀತಾರೆ ನಂಗೆ ಏನೋ ಮಾಡ್ಯಾರ ಅವ್ರಿಗೆ ಒಳ್ಳೇದು ಮಾಡದಷ್ಟೇ ನಂಗೆ ಕೆಡಕ್ಕೆ ಮಾಡ್ಯಾರಂದ್ರೆ ಮತ್ತೆ ಅವ್ರಿಗೆ ಯಾರ ಮಾಡ್ತಾರೆ ನಮಗೆ ನಾ ತಪ್ಪು ಮಾಡಿ ನನಗೂ ಎಲ್ಲರಿಗೂ ಅದು ಆಗ್ತದೆ ಅದ್ರ ಸಲಕ್ಕೆ ನಾವು ಒಳ್ಳೇದು ಮಾಡ್ಕೋತ ಹೋದಾಗ ನಾವು ಕೂಡ ಶರಣರಾಗ್ಬೋದು ಸಂತರಾಗ್ಬೋದು ಮಹಾತ್ಮರಾಗ್ಬೋದು ಅಂತ ಸಂದೇಶ ಬಸವಾದಿ ಶರಣರು ಕೊಟ್ಟಿರ್ತಕ್ಕಂಥದ್ದಿದೆ ಆ ಬದುಕನ್ನು ಎಲ್ಲರೂ ರೂಪಿಸ್ಕೋಬೇಕು ಇವರೆಲ್ಲ ರೂಪಿಸ್ಕೊಂಡಾರಂತೆ ಇವರೆಲ್ಲ ಇಂಥ ಸ್ಥಾನದ ಮೇಲೆ ಇದ್ದಾರೆ ಇಂಥ ಅಧಿಕಾರದಾಗಿದ್ದಾರೆ ಯಾಕೆ ಇದು ಎಲ್ಲ ಚಣಿತಿಲ್ಲ ಇರೋಸ್ತನ ಒಳ್ಳೇದು ಒಳ್ಳೇದು ಮಾಡ್ಕೋತ ಹೋಗೋದೇ ಜೀವನದ ಅಂಥ ಬದುಕು ಇಲ್ಲೆಲ್ಲರೂ ಆ ನಿಟ್ಟಿನಲ್ಲಿ ಬಾಳಿ ಬದುಕ್ತಾ ಇದ್ದಾರೆ ಅವರ ಬದುಕೆ ಒಂದು ಉಳಿದವರಿಗೆಲ್ಲ ಅದೊಂದು ಆದರ್ಶ ಇದೆ ಜಾನಪದ ಅಧ್ಯಕ್ಷರು ಇಲ್ಲೆಲ್ಲ ವಿದ್ವಾಂಸರು ಎಲ್ಲ ಅಧಿಕಾರಿಗಳು ಎಲ್ಲವೂ ದೊಡ್ಡ ಕೊಡುಗೆ ಇದೆ ಅವರಿಗೆಲ್ಲ ಆ ಭಗವಂತ ಬಸವಣ್ಣವರು ಶರಣರ ಆಶೀರ್ವಾದದಿಂದ ಅವರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಇನ್ನಿಷ್ಟು ಈ ಒಂದು ಜಾನಪದ ಲೋಕ ಇನ್ನ ಅದರ ಹಿರಿಮೆ ಗರಿಮೆ ಇನ್ನೂ ಎಲ್ಲರೂ ಕೂಡ್ಕೊಂಡು ಹೆಚ್ಚಿಸ್ರಿ ಅಂತಕ್ಕಂಥ ಮಾತನ್ನು ತಿಳಿಸಿ ಮತ್ತೊಮ್ಮೆ ನಮ್ಮ ಮಠಕ್ಕೆ ಬಂದಿದ್ದ ಸಲುವಾಗಿ ನಮ್ಮ ಭಾಗಕ್ಕೆ ಬಂದಿದ್ದ ಸಲುವಾಗಿ ಹೇಳ್ತಾರೆ ಕೂಡಲ್ಲ ಸಂಗನ ಶರಣರು ಶರಣ ನಮ್ಮ ಇದಕ್ಕೆ ಬಂದು ಶರಣರ ಬರವೆಮಗೆ ಪ್ರಾಣ ಜೀವಾಳ ಅಂತ ಹೇಳ್ಯ ಯಾಕಂದ್ರೆ ನೆಂಟರ ಅಪ್ಪಗಳು ಯಾವಾಗ ಭೀ ಹೇಳ್ತಾರೆ ನೆಂಟರು ಬಂದರೂ ಸಮಯಕ್ಕಿಂತ ಹೊರಗಿನವ್ರು ಬಂದ್ರೆ ನಾವು ಸಮಯ ಕೊಡಬೇಕು ಅಂದ್ರೆ ನೆಂಟರು ಬರೋದು ತನ್ನ ವೈಯಕ್ತಿಕ ಇರ್ತದೆ ಇವರೆಲ್ಲ ಬರೋದಂದ್ರೆ ಸಮಾಜ ಅಂತಕ್ಕಂಥ ಸಂದೇಶ ಇದೆ ಅದ್ರ ಸಲುವಾಗಿ ಶರಣರು ಬರೋವೆಮಗೆ ಪ್ರಾಣ ಜೀವಾಳ ಅಂತ ಹೇಳ್ಯಾರ ಅದು ಬಸವಣ್ಣವ್ರು ಹೇಳಿರ್ತಕ್ಕಂಥದ್ದು ಅಂಥ ಒಂದು ತಾವೆಲ್ಲ ಬಂದಿದ್ದೆ ಒಂದು ನಮಗೆ ಖುಷಿಯಾಗಿದೆ ಅಂತಕ್ಕಂಥ ಮಾತನ್ನು ತಿಳಿಸಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಇಲ್ಲಿ ಇದು ಭಾರತ ದೇಶಕ್ಕೆ ಸ್ವತಂತ್ರ ಸಿಕ್ಕರೂ ಕೂಡ ಈ ಭಾಗಕ್ಕೆ ಸಿಗಲಿಲ್ಲ ಅಂತ ಸಂದರ್ಭದಾಗ ಮೊಟ್ಟ ಮೊದಲು ಡಾಕ್ಟರ್ ಚನ್ನಬಸವ ಪಟ್ಟದೇವ್ರು ನಮ್ಮ ಗುರುಗಳು ಗುರುಗಳು ಒಂದು ನೂರ ಒಂಬತ್ತು ವರ್ಷ ಬಾಳೆ ಬದುಕಿ ಹತ್ತೊಂಬತ್ ಇಪ್ಪತ್ನಾಲ್ಕರಲ್ಲಿ ಇಲ್ಲಿ ಪಟ್ಟಾಭಿಷೇಕ ಆಗ್ತದೆ ಮೂವತ್ತಾರರಲ್ಲಿ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯನ್ನು ಮುಷ್ಟಿ ಫಂಡದಿಂದ ಸಂಸ್ಥೆ ಕಟ್ತಾರೆ ಈ ಭಾಗದ ಜನ ಎಲ್ಲ ಜ್ಞಾನಿಗಳಾಗಬೇಕು ಈ ಭಾಗದ ಜನರದಿಂದ ಇನ್ನೂ ರಾಜ್ಯ ರಾಷ್ಟ್ರ ಅಂತಾರಾಷ್ಟ್ರ ಮಟ್ಟಕ್ಕೆ ಬೆಳಕಾಗಬೇಕು ಈ ಜನರದಿಂದ ಅಂತೇಳಿ ಅವ್ರು ಮುಷ್ಟಿ ಫಂಡ್ದಿಂದ ಸಂಸ್ಥೆ ಕಟ್ಟಿ ಇವತ್ತು ಅದನ್ನು ಖಂಡ್ರಿಯವರು ಅದು ಒಳ್ಳೆ ರೀತಿಯಿಂದ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಆ ಆ ಸಂಸ್ಥೆನೇ ನಮ್ಮ ಊರ್ಗಳ ಫೌಂಡರು ಅದನ್ನು ಬೆಳೆಸಿ ಇವತ್ತು ಆ ಕಲ್ತಂತೋರು ಜಗತ್ತಿನ ತುಂಬ ಇದೆ ಅದು ಸ್ವಾತಂತ್ರ್ಯಕ್ಕಿಂತ ಮೊದಲು ಮತ್ತು ಏಕೀಕರಣ ಇಲ್ಲೆಲ್ಲ ಇವತ್ತು ಇವು ತಾಲೂಕುಗಳು ಜಿಲ್ಲೆಗಳು ಮಹಾರಾಷ್ಟ್ರ ಆಂಧ್ರ ತೆಲಂಗಾಣ ಹತ್ತು ಹದಿನೈದು ಕಿಲೋಮೀಟರ್ ಆಗಣಕ್ಕೆ ಇಲ್ಲಿ ಮಹಾರಾಷ್ಟ್ರ ಆಂಧ್ರ ತೆಲಂಗಾಣ ಆರಂಭ ಆಗ್ತದೆ ಅವೆಲ್ಲ ಇವತ್ತು ಕರ್ನಾಟಕದಾಗ ಊರ್ಗಳು ಉಳ್ದವಂದ್ರೆ ಅದು ಶ್ರೇಯಸ್ಸು ಡಾಕ್ಟರ್ ಚನ್ನಬಸವ ಪಟ್ಟದಿಯವ್ರಿಗೆ ಸಂದಿದೆ ಆಳವಾಗಿ ಹೊರಗೆ ಉರ್ದು ನಾಮಫಲಕ ಕನ್ನಡ ಕಲಿತು ಯಾಕಂದ್ರೆ ಇಲ್ಲಿ ಉರ್ದುನೇ ಆಡಳಿತ ಭಾಷೆ ಇದೆ ಹೀಗಾಗಿ ಅವ್ರಿಗೆ ಗೊತ್ತಿತ್ತು ಕನ್ನಡವೇ ಎಲ್ಲಕ್ಕಿಂತ ಅದೇ ಮುಂದಿನದಿದ್ರಲ್ಲಿ ಅದು ಚೆನ್ನೈಲಿ ಇರ್ತದಂತ ತಿಳ್ಕೊಂಡೆ ಹೊರಗೆ ಉರ್ದು ಫಲಕ ಹಾಕಿ ಕನ್ನಡ ಕಲಿಸೋದು ಕನ್ನಡ ಕಲಿಸುವಾಗ ನಮ್ಮ ಮಕ್ಕಳಿಗೆ ಐನರ್ ಮಾಡ್ಬೇಕಂತ ನಮ್ಮ ಮಕ್ಕಳಿಗೆ ಹಿಟ್ಟು ಬೇಡಿಸ್ಬೇಕಂತೆ ಅಂತ ಹಪ್ಪುಗಳಿಗೆಲ್ಲ ಜಗಳ ತೆಗಿತಿದ್ರು ಆದರೂ ಅವ್ರದ್ದು ಯಾವ ಮಾತುಗಳೆಲ್ಲ ಅವು ಸಕಾರಾತ್ಮಕ ತಗೊಂಡು ಹಪ್ಪಗಳದ್ದು ಏನದ ಅದು ವಿದ್ಯೆ ಕೊಟ್ಟರು ಇವತ್ತು ಜಗತ್ತಿನ ಮೊದಲನೇ ಪಾರ್ಲಿಮೆಂಟ್ ಅನುಭವ ಮಂಟಪ ಅದು ಮತ್ತೆ ಮರೆಯಾಗಿದೆ ಅದಕ್ಕೆ ಜೀವದ ಕಳೆ ತುಂಬಿದವರೇ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವರು ಒಂದು ಕಾಲ ಒಂದು ಸಮಯ ಹೆಂಗಿತ್ತು ಅಂದ್ರೆ ದಲಿತರು ಯಾವ ರೀತಿ ಒಬ್ಬರೊಬ್ಬರು ಹತ್ತಿರ ಬರ್ಬಿಡ್ತಿದ್ದರು ಬಾವಿ ಮೇಲೆ ನೀರಿಗೆ ಸುಗ ಹತ್ತಿರ ಇದಾಗ್ಬಿಡ್ತಿಲ್ಲ ಅಂಥ ಸಂದರ್ಭದ ಯಾರೂ ಮುಟ್ಟ ಮುಟ್ಟಲ್ಲ ಆದ ಸಂದರ್ಭದ ಮಠದಾಗ ಮಟ್ಟದಾಗ ಕೂಡಿಸಿ ನೀರು ಕೊಟ್ಟಂಥ ಶ್ರೇಸ್ಸು ಅದು ಡಾಕ್ಟರ್ ಚನ್ನಬಸವ ಪಟ್ಟದೇವರಿಗೆ ಸಲ್ಲಿಸಿದೆ ದಲಿತರು ಓಣಿದಾಗ ಹೋಗಿ ಅಲ್ಲಿ ಇಷ್ಟಲಿಂಗ ದೀಕ್ಷೆ ಎಂಬಾದರು ದಲಿತರು ಓಣಿದಾಗ ಹೋಗಿ ಅವ್ರ ಮನೆಗೆ ಹೋಗಿ ಪ್ರಸಾದ ಮಾಡಿದ್ರು ಇವತ್ತು ಸಿದ್ರಾಮ್ ಶರಣರು ಬೆಲ್ದಾಳು ಅಂತ ಹೆಸರು ಕೇಳಿರ್ಬೋದು ಇವತ್ತು ರಾಜ್ಯ ಮಟ್ಟದ ದೊಡ್ಡ ಹೆಸರಿದೆ ಅವರು ದಲಿತರು ಆದ್ರೆ ಅವ್ರಿಗೆ ತನ್ನ ಜೊತೆ ಈಗ ಈಗ ಗದಗಿನ ಮ್ಯಾಗ ಕೂಡಬೇಕಂದ್ರೆ ಚೆನ್ನಬಸವ ಪಟ್ಟದೇವರು ಶರಣರು ಒಂದೇ ಇದ್ರ ಮ್ಯಾಗೆ ಕೂಡ್ತಿದ್ರು ಅಂದ್ರೆ ಯಾವತ್ತು ಬಸವಣ್ಣವ್ರ ಸಿದ್ಧಾಂತ ಬುದ್ಧನ ಸಿದ್ಧಾಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಿದ್ಧಾಂತಗಳೇ ಅದನ್ನು ಕಾರ್ಯರೂಪಕ್ಕೆ ತಂದವ್ರೆ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಅವ್ರ ಪರಂಪರೆಗಳೇ ಮತ್ತೆ ಜಾಗೃತಿ ಮಟ್ಟಕ್ಕೆ ಬೆಳೆಸಿದ ಶ್ರೇಯಸ್ಸು ಈಗಿನ ನನ್ನ ಗುರುಗಳಾದ ಪರಂಪೂಜೆ ಡಾಕ್ಟರ್ ಬಸವಲಿಂಗ ಪಟ್ಟದೇವರಿಗೆ ಸಲ್ತದೆ ಇಲ್ಲಿ ನಾಲ್ಕುನೂರು ವಿದ್ಯಾರ್ಥಿಗಳು ಊಟ ವಸತಿ ಶಿಕ್ಷಣ ಉಚಿತವಾಗಿ ಕೊಡ್ತಾರೆ ಇಲ್ಲಿ ಯಾರು ಏನೂ ಗೊತ್ತಿಲ್ಲ ಯಾವ ಊರು ಯಾವ ಇದು ಏನೂ ಗೊತ್ತಿಲ್ಲ ಎಲ್ಲರೂ ನನ್ನ ಮಕ್ಕಳು ಎಂಬ ಭಾವ ಇಟ್ಕೊಂಡು ಅಪ್ಪರು ಇಲ್ಲಿ ಅನ್ನ ಆಶ್ರಯ ಶಿಕ್ಷಣ ಕೊಟ್ಟಿದ್ದಾರೆ ಮತ್ತು ಇಪ್ಪತ್ತು ಸಾವಿರ ಮಕ್ಕಳು ಇಲ್ಲಿ ಶಿಕ್ಷಣ ಪಡೀತಾ ಇದ್ದಾರೆ ಗಿಡೀ ಹಿರೇಮಠ ಸಂಸ್ಥಾನ ವಿದ್ಯಾಪೀಠದಲ್ಲಿ ಇಪ್ಪತ್ತು ಸಾವಿರ ಮಕ್ಕಳು ಶಿಕ್ಷಣ ಪಡಿತಾ ಇದ್ದಾರೆ ಅದ್ರ ಜೊತೆ ಜೊತೆ ಇಲ್ಲಿ ಬೀದರ್ದಲ್ಲಿ ಒಂದು ಅನುಭವ ಮಂಟಪ ಸಂಸ್ಕೃತಿ ವಿದ್ಯಾಲಯ ಅಂತ ಮಾಡಿದ್ದಾರೆ ಅಲ್ಲಿ ಪ್ರತಿ ವರ್ಷ ಹೆಣ್ಣು ವಿದ್ಯಾರ್ಥಿನಿಯರಿಗೆ ಪ್ರತಿ ವರ್ಷ ಒಂದು ಉಚಿತವಾಗಿ ಕೊಡ್ತಾರೆ ಊಟ ವಸತಿ ಶಿಕ್ಷಣ ಅಲ್ಲೊಂದು ಅರವತ್ತು ಮಕ್ಕಳು ಪ್ರತಿ ವರ್ಷ ಪರೀಕ್ಷೆ ನಡೆಸಿ ಅಲ್ಲೆಲ್ಲನೇ ಉಚಿತವಾಗಿ ಕೊಡ್ತಾರೆ ಆ ಮಕ್ಕಳದ್ದು ಅವ್ರದ್ದು ಜ್ಞಾನ ಅವ್ರದ್ದು ಅಲ್ಲಿ ಕಲ್ತಿರ್ತಕ್ಕಂಥದ್ದು ಒಬ್ಬ ಪ್ರಾಧ್ಯಾಪಕರು ಹಂಗೆ ಅವರು ಉಪನ್ಯಾಸ ಎಲ್ಲ ಕೊಡ್ತಾರೆ ಇಂಥದೆಲ್ಲ ಜನಪರ ಜೀವಪರ ಈ ಗೊತ್ತೆಷ್ಟೋ ವಿದ್ವೇರಿ ಆಶ್ರಯ ಕೊಟ್ಟವರೇ ಒಂದು ಆಶ್ರಯ ತಾಣ ಅಂದ್ರೆ ಅದು ಬಾಲ್ಕಿ ಮಠ ಅದಕ್ಕೆಲ್ಲ ಆ ತಾಯಿಂದರು ಯಾರೋ ಏನೇನೋ ಕಳ್ಕೊಂಡಿದ್ದಾರೆ ಅಂದ್ರೆ ಅಂಥವ್ರಿಗೆ ಶಿಕ್ಷಣ ಕೊಟ್ಟು ಆ ಮಕ್ಕಳಿಗೂ ತಾಯಿ ಟಿ ನೀಟು ಎನ್ ಡಿ ಎ ಪಾಯ್ಲೆಟು ಇಂಥ ಇದರಲ್ಲೆಲ್ಲ ಅವರೆಲ್ಲ ಸ್ಥಾನವನ್ನು ಪಡ್ಕೊಂಡಿದ್ದಾರೆ ಅದು ಇಲ್ಲೇ ಒಂದು ಬರುವ ದಾರಿಯಲ್ಲೇ ಗುರುಕುಲ ಅಂತ ಒಂದು ಅರವತ್ತು ಎಕರೆ ಕ್ಯಾಂಪಸ್ ಇದೆ ಅಲ್ಲೊಂದು ಏಳುವರೆ ಸಾವಿರ ಮಕ್ಕಳು ಇರ್ತಾರೆ ಅಂದ್ರೆ ಎಲ್ ಕೆ ಜಿಯಿಂದ ಡಿಗ್ರಿ ವರೆಗೆ ಅಲ್ಲಿ ಒಂದು ಗೋಶಾಲೆ ಇದೆ ಇನ್ನೊಂದು ಒಂದು ಅಡಪ್ಷನ್ ಸೆಂಟರ್ ದತ್ತು ಕೇಂದ್ರ ತಿಪ್ಪಿ ಮ್ಯಾಗ್ ಚರಂಡಿ ಮ್ಯಾಗ್ ಬಿದ್ದಂಥ ಮಕ್ಕಳಿಗೆ ಪಾಲನೆ ಪೋಷಣೆ ಮಾಡಿ ಇವತ್ತು ಒನ್ನೂರ ಹತ್ತು ಮಕ್ಕಳಿಗೆ ಯಾರಿಗೆ ಮಕ್ಕಳಿಲ್ಲ ಅವ್ರಿಗೆ ಮಕ್ಕಳು ಕೊಟ್ಟವರೇ ಪರಂಪೂಜೆ ಡಾಕ್ಟರ್ ಬಸೂರಿನ ಕೊಟ್ಟದ್ದೆವು ಅದು ವಿಶೇಷವಾಗಿ ಒಂದು ಮನೆತನದ ನಮಗೆ ಬೆಳಕಾಗಿರಿ ನೀವು ನಮ್ಮ ಮನೆಗೆ ಎಲ್ಲ ಇತ್ತು ಮಗು ಇರಲಿಲ್ಲ ಇವತ್ತು ನಮ್ಮ ಮಕ್ಕಳು ನೀವು ಕೊಟ್ಟಿರಂತಿ ಅದು ಕಾರ ಗೈಡ್ ಲೈನ್ಸ್ ಬರ್ತದೆ ಅರ್ಜಿ ಹಾಕ್ಬೇಕಾಯ್ತದೆ ಅದು ನಿಯಮ ಏನದನು ಆ ನಿಯಮ ತಕ್ಕಂತೆ ಅಪ್ಪಗಳು ಇಡೀ ನಮ್ಮ ನಾಡಿನಲ್ಲೇ ಒಬ್ಬರು ಸನ್ಯಾಸಿಗಳು ನಡೆಸೋದು ಯಾವ್ದಾದ್ರೂ ಇದ್ರೆ ಅದೇ ಬಾಲ್ಕಿ ಮಟ್ಟದಂತಕ್ಕಂಥ ಮಾತು ಗೋರು ಚಂದ್ರ ಹೇಳಿರ್ತಕ್ಕಂಥ ಮಾತು ಮಠಾಧೀಶರ ಮುಂದೆ ಏನರ ನೀವು ಮಠಕ್ಕೆ ಪೀಠಾಧಿಪತಿ ಆಯ್ತೀರಂದ್ರೆ ಬಾಲ್ಕಿ ಮಠಕ್ಕೆ ಬಂದು ನೀವು ಟ್ರೈನಿಂಗ್ ತಗೊಂಡೆ ನೀವು ಪಟ್ಟಾಭಿಷೇಕ ಮಾಡ್ಕೊಳ್ಳ್ರಿ ಅಂತಕ್ಕಂಥ ಮಾತು ಇತ್ತೀಚಿನ ಕನ್ನಡ ಸಾಹಿತ್ಯ ಸಮ್ಮೇಳನ ಸರ್ವಾಧ್ಯಕ್ಷ ಗುರು ಚೆನ್ನಬಸಪ್ಪ ಹೇಳಿದ್ರು ಹೇಳಿದರು ಹೀಗಾಗಿ ಒಟ್ಟಾರೆ ಇಲ್ಲೆಲ್ಲ ಬಸವಣ್ಣವ್ರ ಕಾರ್ಯನೇ ಇಲ್ಲೆಲ್ಲ ನಡೀತಾ ಇದೆ ಇವತ್ತು ಅನುಭವ ಮಂಟಪ ಕೂಡ ಸರ್ಕಾರದಿಂದ ಆಗಲಿಕ್ಕೆ ಅದು ನಮ್ಮ ಗುರುಗಳದೇ ನೇರವಾಗಿ ಯಡಿಯೂರಪ್ಪ ಬಂದಾಗ ಅವ್ರಿಗೆ ಹೇಳಿದರು ಬಸವಣ್ಣವ್ರು ನಿಮಗೆ ಅನುಭವ ಮಂಟಪ ಕೆಲಸ ಮಾಡ್ಕೋಬೇಕಂತೆ ನಿಮಗೆ ಬಸವಣ್ಣವ್ರು ಮುಖ್ಯಮಂತ್ರಿ ಸ್ಥಾನ ಕೊಟ್ಟಾರ ನೀವು ಇದು ಮಾಡಬೇಕು ಅಂದಾಗ ಒಂದೇ ಮಾತಿಗೆ ಗುರುವಿನ ಆದೇಶ ಆಗ್ಯಾರ ಇದೇ ಅಧಿವೇಶನ ಇದೇ ಬಜೆಟದಲ್ಲಿ ಆರುನೂರು ಕೋಟಿ ಇಟ್ಟು ಎರಡು ನೂರನ್ನ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿ ನುಡಿದಂತೆ ನಡೆದವರು ಯಡಿಯೂರಪ್ಪ ಮತ್ತು ಸಿದ್ದರಾಮಯ್ಯ ಅವ್ರ ಈ ಸಾಂಸ್ಕೃತಿಕ ನೀವು ಮಾಡಿರಿ ಅಂತ ತಿಳ್ಕೊಂಡು ಮೊಟ್ಟ ಮೊದಲು ಅದು ಧ್ವನಿ ಎತ್ತಿ ಆ ಸಿದ್ದರಾಮಯ್ಯವ್ರ ಹತ್ತಿರ ಒಂದು ನೂರಾರು ಜನ ಸ್ವಾಮಿಗಳಿಗೆ ವಿದ್ವಂಸರಿಗೆ ಕರ್ಕೊಂಡು ಹೋದಾಗ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಕೂಡ ಅಪ್ಪ ಮಾತಿಗೆ ಅದನ್ನು ಸಾಂಸ್ಕೃತಿಕ ನಾಯಕ ಅಂತ ಅವರು ಘೋಷಣೆ ಮಾಡಿದ್ದಾರೆ ಒಟ್ಟಾರೆ ನಮ್ಮ ನಾಡು ನಮ್ಮ ರಾಷ್ಟ್ರ ಇದು ಬಸವಣ್ಣ ನಾಡು ಆಗಬೇಕು ಅದು ಕಲ್ಯಾಣ ರಾಜ್ಯ ಮಾತು ನಿರ್ಮಾಣ ಆಗಬೇಕು ಅಂತಕ್ಕಂಥ ಮಾತನ್ನು ತಿಳಿಸಿ ಮತ್ತೊಮ್ಮೆ ಇಲ್ಲೆಲ್ಲ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಭಕ್ತಿಪೂರ್ವಕ ಅಭಿನಂದನೆಗಳು ಶರಣು ಶರಣಾರ್ಥಿ